ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ಫೀಲ್ ಮಾಡ್ತಾರೆ, ಯಾಕೆ ಈ ಕಷ್ಟ ಬರ್ತಾ ಇದೆ ನನಗೆ, ಸಾಕಾಗಿದೆ ಲೈಫ್ ನನಗೆ, ಈ ಕಷ್ಟದಿಂದ ಹೆಂಗಪ್ಪ ದೇವ್ರು ಹೊರಗಡೆ ಬರ್ಲಿ ಅಂತ ತುಂಬಾ ಬೇಜಾರ್ ಮಾಡ್ಕೊಳ್ತಿರ್ತಾರೆ. ಆಕ್ಚುಲಿ ಕಷ್ಟ ಯಾವ ಕಾರಣಕ್ಕೆ ಬರುತ್ತೆ, ಅದಕ್ಕೆ ರೀಸನ್ ಏನು, ಅಥವಾ ಕಷ್ಟ ಬಂದಾಗ ನಾವು ಅದನ್ನ ಯಾವ ತರ ತಗೊಳ್ಬೇಕು, ಹೇಗೆ ಹ್ಯಾಂಡಲ್ ಮಾಡ್ಬೇಕು ಆ ಕಷ್ಟವನ್ನ ಅಂತ ಹೇಳ್ಬಿಟ್ಟು ಇವತ್ತು ಇದರಲ್ಲಿ ನಿಮ್ಗೆ ಮೂರು ಮೇಜರ್ ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ನಿಮ್ಗೆ. ಅಂಡ್ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕೊನೆ ತನಕ ನೋಡಿ, ಸ್ಕಿಪ್ ಮಾಡಿದ್ರೆ I think ನಿಮ್ಗೆ ಏನು ಅರ್ಥ ಆಗ್ಲಿಕ್ಕಿಲ್ಲ ಅನ್ಕೋತೀನಿ. ವೆರಿ ಇಂಪಾರ್ಟೆಂಟ್, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಯಾವ್ದೋ ಒಂದು ರೀತಿನಲ್ಲಿ ಏನೋ ಒಂದು ಕಷ್ಟ ಅಂತ ಡೆಫಿನೆಟ್ಲಿ ಬಂದೇ ಬರುತ್ತೆ. ಬಟ್ ಆ ಕಷ್ಟನ ಫೇಸ್ ಮಾಡೋ ರೀತಿ ನಿಮ್ಗೆ ಗೊತ್ತಿರ್ಬೇಕು ಅಷ್ಟೇ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಮ್ಮನ್ನ ನಾವು ಬದಲಾವಣೆ ಮಾಡ್ಕೊಳ್ಳೋಕೆ ಈ ಕಷ್ಟ ಅನ್ನೋದು ಬರುತ್ತೆ. ನೋಡಿ, ಏನೇ ಒಂದು ನೀವು ಸ್ಟೆಪ್ ತಗೊಂಡು ವರ್ಕ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ, ಒಂದು ಸಕ್ಸಸ್ ಅಂತ ಒಂದು ಪ್ಲಾನ್ ಮಾಡ್ಕೊಳ್ತೀರಿ, ಬಟ್ ನಮಗೆ ಬದಲಾವಣೆ ಲಾಟ್ ಆಫ್ ಕಲ್ಸ್ಕೊಡುತ್ತೆ ಆ ಕಷ್ಟ. ಈಗ ನಾವು ಫೇಲ್ಯೂರ್ ಆಗಿದ ತಕ್ಷಣನೇ ಅಲ್ಲಿ ಸಮಥಿಂಗ್ ಏನೋ ಫೇಲ್ಯೂರ್ ಆಗಿದ್ ರೀಸನ್ ಏನು, ಸಮಥಿಂಗ್ ಏನೋ ತಪ್ಪು ಮಾಡಿದೀವಿ ನಾವು, ಕರೆಕ್ಟ್? ತಪ್ಪು ಮಾಡಿದಕ್ಕೆ ತಾನೇ ನಮ್ಗೆ ಆ ಒಂದು ಫೇಲ್ಯೂರ್ ಸಿಕ್ಕಿರೋದು. ಸೊ ಅಲ್ಲಿ ನಾವು ಏನೇನ್ ಕಲಿಬಹುದು ಅಂತ ಹೇಳಿದ್ರೆ ನಮ್ಮ ವ್ಯಕ್ತಿತ್ವನ ಬದಲಾವಣೆ ಮಾಡ್ಕೊಳ್ಬಹುದು. ಸೊ ಹೇಗೆ ನಡ್ಕೊಳ್ಬೇಕು ನಾವು ಮೇಜರ್ ಆಗಿ ಒಂದು. ಸೆಕೆಂಡ್ ಬಂದು ನಮ್ಮ ಯೋಚನೆ, ನಾವೇನ್ ಯೋಚನೆ ಮಾಡ್ತಿದ್ವಿ ಇವತ್ತು, ನಾವು ಕೆಲವೊಂದ್ಸಲ ಯೋಚನೆ ರಾಂಗ್ ಮಾಡ್ಬಿಟ್ರೆ ನಮ್ಮ ಫೇಲ್ಯೂರ್ಗೆ ಅದು ಕಾರಣ ಆಗತ್ತೆ. ಸೊ ನೆಕ್ಸ್ಟ್ ಬಂದು ಆ, ಧೈರ್ಯ, ಧೈರ್ಯ ಇಲ್ದೇ ಇರೋದು ಕೂಡ ಫೇಲ್ಯೂರ್ ರೀಸನ್ ಆಗತ್ತೆ, ಕಷ್ಟಕ್ಕೆ ರೀಸನ್ ಆಗತ್ತೆ. ನೆಕ್ಸ್ಟ್ ಬಂದು ನಾವು ಮಾಡಿದ ಮಿಸ್ಟೇಕ್ಸ್ ಅನ್ನ ಅರ್ಥ ಮಾಡ್ಸೋಕೆ ತುಂಬಾ ಚೆನ್ನಾಗಿದೊಂದು ಕಷ್ಟ ಬರುವಂತದ್ದು. ಸಪೋಸ್ ಏನೋ ನಾವೀಗ ಎಕ್ಸಾಂಪಲ್ ಸೈಕಲ್ ಕಲಿಬೇಕು ಅಂತ ಅನ್ಕೊಳ್ತೀವಿ ಅನ್ಕೊಳ್ಳೋಣ. ಎಲ್ಲೋ ಒಂದ್ ಕಡೆಗೆ ಸೈಕಲ್ ಕಲಿಬೇಕಾದ್ರೆ ಬೀಳ್ತೀವಿ ನಾವು, ಹೇಳ್ತೀವಿ ಬೀಳ್ತೀವಿ ತುಂಬಾ ಸಲ. ಪ್ರತಿ ಸಲ ಬಿದ್ದ ಬಿದ್ದಾಗ್ಲೂ ಕೂಡ ನಮ್ಗೆ ಸರಿಯಾಗಿ ಬ್ಯಾಲೆನ್ಸ್ ಮಾಡಕ್ ಆಗ್ದಿರ ಬಿದ್ದಿದೀವಿ. ಸೊ ಅಲ್ಲಿ ಬಿದ್ದಾಗ ಅನ್ಸುತ್ತೆ ನಮ್ಗೆ ಏನ್ ಮಿಸ್ಟೇಕ್ ಮಾಡ್ತೀವಿ, ಅವ್ನ್ ಕರೆಕ್ಟ್ ಆಗಿ ಓಡಿತಿದ್ದೆ ಅಂದ್ರೆ ನಮ್ಗೆ ಬ್ಯಾಲೆನ್ಸ್ ಮಾಡಕ್ ಬಂದಿಲ್ಲ ಅನ್ನೋದೊಂದು ಕಲಿತೀವಿ ಅಲ್ಲಿಂದ ನಾವು. ಓಕೆ, ನೆಕ್ಸ್ಟ್ ಯೋಚನೆ ಮಾಡ್ತೀವಿ ಹೆಂಗ್ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ನಮಗ್ ನಾವು ಅಗೇನ್ ಶಾರ್ಪ್ನೆಸ್ ಮಾಡ್ಕೊಳ್ಳಿಕ್ಕೆ ಇದೊಂದು ಕಷ್ಟಗಳು ಬರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ನಮ್ಮ ನಮ್ಮ ಒಳಗಿನ ಒಂದು ಶಕ್ತಿ, ಇನ್ನರ್ ಏನ್ ಒಂದು ಎನರ್ಜಿ ಇರತ್ತಲ್ಲ, ಅದನ್ನ ಶೋ ಅಪ್ ಅಂದ್ರೆ ಲೈಕ್ ತೋರ್ಸ್ಕೊಡುತ್ತೆ ಅದು ನಮ್ಮ ನಮ್ಮ ಶಕ್ತಿ ಏನಿದೆ, ನಾವೇನಿದೀವಿ ಅಂತ ಹೇಳ್ಬಿಟ್ಟು. ಪ್ರತಿ ಸಕ್ಸಸ್ ಶುರುವಾಗಿದೆ ಏನಂತ ಹೇಳಿದ್ರೆ ಒಂದು ಝೀರೋ ಇಂದ ಆಕ್ಚುಲಿ. ಅಂಡ್ ಪ್ರತಿಯೊಬ್ಬ ಮನುಷ್ಯ ಏನ್ ಸಕ್ಸಸ್ ಆಗಿದ್ದಾನೆ, ಪ್ರತಿಯೊಬ್ಬನು ಕೂಡ ಕಷ್ಟನ ಫೇಸ್ ಮಾಡೇ ಹೋಗಿರ್ತಾನೆ. ಪ್ರಾಬ್ಲಮ್ ಅನ್ನ ಫೇಸ್ ಮಾಡಿದಾಗ ಮಾತ್ರ, ಆ ಪ್ರಾಬ್ಲಮ್ ಫೇಸ್ ಮಾಡಿದಾಗ ಇವೆಲ್ಲ ನಮ್ಮಲ್ಲಿ ಲಾಟ್ ಆಫ್ ಚೇಂಜಸ್ ಆಗ್ಲಿಕ್ಕೆ ಶುರು ಆಗತ್ತೆ. ಎಷ್ಟೋ ಜನ ಅನ್ಕೊಳ್ತಾರೆ ನನ್ಗೆ ಯಾಕೆ ಕಷ್ಟ ಬರುತ್ತೆ. ಸೊ ಸಮಥಿಂಗ್ ನೀವು ಬಂದಾಗ ನಿಮ್ಗೆ ಕಷ್ಟ ಅನ್ಸುತ್ತೆ, ಸಮಥಿಂಗ್ ಏನೋ ಎಕ್ಸ್ಟ್ರಾ ನಿಮ್ಗೆ ನಿಮ್ಮ ಶಕ್ತಿನ ಹೊರಗಡೆ ತರಕ್ಕೆ ನಿಮ್ಗೆ ಅದು ಆ ಆತರ ಬರ್ತಾ ಇರತ್ತೆ. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್, ನಮ್ಮ ಗುರಿಗೆ ತಲುಪುವ ಮುನ್ನ ತಡೆಯನ್ನ ಪರೀಕ್ಷೆಯ ರೂಪದಲ್ಲಿ ನೋಡುವುದು. ಅಂದ್ರೆ ಲೈಕ್ ಎಕ್ಸಾಂಪಲ್ ಯೂನಿವರ್ಸ್ ಅಂತ ಹೇಳ್ತೀವಿ, ನಾವೇನೋ ಒಂದು ಆಗ್ಬೇಕು ಅಂತ ಹೊರಟಾಗ ಅದು ಕೂಡ ಒಂದು ಟೆಸ್ಟ್ ಮಾಡ್ತಾ ಇರತ್ತೆ. ಈ ಸಕ್ಸಸ್ ಅನ್ನ ಪಡ್ಕೊಳ್ಳೋಕೆ ಅಥವಾ ಅವ್ರೇನ್ ಬಯಸ್ತಿದ್ದಾರೆ ಅದನ್ನ ಪಡ್ಕೊಳ್ಳೋಕೆ ಈ ಕಷ್ಟವನ್ನ ತಗೊಳಕ್ಕೆ ಎಷ್ಟು ರೆಡಿ ಇದ್ದಾರೆ ಅಂತ ಅದು ಕೂಡ ಟೆಸ್ಟ್ ಮಾಡುತ್ತೆ. ನಮಗೆ ಪ್ರತಿಯೊಂದು ಏನ್ ಪಡ್ಕೊಳ್ತಾ ಇದೀವಿ ಇವತ್ತು ಈ ಎಲ್ಲಾನು ಕೂಡ ಯೂನಿವರ್ಸ್ ಇಂದ ಬರ್ತಾ, ಭೂಮಂಡಲ ಅಂತ ಹೇಳ್ತೀವಿ ನಾವು. ಆ ಆ ಒಂದು ಯೂನಿವರ್ಸ್ ಇಂದ ನಮಗೆ ಕನೆಕ್ಟ್ ಆಗಿ ಎಲ್ಲಾನು ಕೂಡ ಪಡ್ಕೊಳ್ತಾ ಇರೋದು. ನಮ್ಮ ಥಾಟ್ ಪ್ರೊಸೆಸ್ ಅದಕ್ಕೆ ಕನೆಕ್ಟ್ ಆಗುತ್ತೆ. ಸೊ ಅದರಿಂದ ನಾವೆಲ್ಲ ಪಡ್ಕೊಳ್ತಾ ಇದೀವಿ. ಅದ್ರಲ್ಲಿ ನೋಡಿ, ದೊಡ್ಡ ಯಶಸ್ಸಿಗೆ ಹೋಗ್ಬೇಕಂದ್ರೆ ಅದು ಕಷ್ಟದಿಂದ ಮಾತ್ರ ಸಾಧ್ಯ. ಯಾರೋ ಒಬ್ಬ ಈಗ ಎಕ್ಸಾಂಪಲ್ ನೋಡೋಣ, ಪ್ರತಿಯೊಬ್ಬ ನಟರಿದ್ದಾರೆ, ಅವ್ರ ಪ್ರತಿ ಸಿನಿಮಾಗೆ ಅವ್ರು ಪಡುವಂತ ಕಷ್ಟ ಸಿಕ್ಕಾಪಟ್ಟೆ ಇರತ್ತೆ. ಎರಡೂವರೆ ತಾಸು ಸಿನಿಮಾಗೆ ಎಷ್ಟು ಕಷ್ಟ ಪಡ್ತಾರೆ, ಅದರಿಂದ ಲಾಟ್ ಆಫ್ ಶ್ರಮ ಇರತ್ತೆ. ಅವಾಗ ಒಂದು ಸಕ್ಸಸ್ ಸಕ್ಸಸ್ಫುಲ್ ಸಿನಿಮಾ ಆಗತ್ತೆ. ಇವತ್ತು ನಾನೇ ನಿಮ್ ವಿಡಿಯೋ ಮಾಡ್ತಾ ಇದ್ದೀನಿ, ಇದರಿಂದ ಕೂಡ ಸ್ಕ್ರಿಪ್ಟ್ ಇರತ್ತೆ, ಅದನ್ನ ಪಾಯಿಂಟ್ಸ್ ನೋಡ್ಕೊಳ್ಬೇಕು, ಶೂಟ್ ಮಾಡ್ಬೇಕು, ಎಡಿಟ್ ಮಾಡ್ಬೇಕು, ಇದೆಲ್ಲ ಇರುತ್ತೆ. ಯಾವುದೇ ಒಂದು ಸಣ್ಣ ಸಕ್ಸಸ್ ಆಗ್ಬೇಕು ಅಂದ್ರೂ ಕೂಡ ಲಾಟ್ ಆಫ್ ಏನಂತ ಹೇಳಿದ್ರೆ ಪ್ರಾಬ್ಲಮ್ಸ್ ಇರುತ್ತೆ, ಸ್ಟ್ರಗಲ್ಸ್ ಇರುತ್ತೆ, ಅದು ಕಾಣುವಂಥದ್ದು. ನೆಕ್ಸ್ಟ್ ಬಂದು ನಾನು ಅವಾಗ್ಲೇ ಹೇಳಿದಾಗೆ ಯೂನಿವರ್ಸಲ್ ಅಂತ ಏನ್ ಹೇಳ್ತೀವಿ, ಅದು ತುಂಬಾ ನಮ್ಮನ್ನ ಟೆಸ್ಟ್ ಮಾಡ್ತಾ ಇರತ್ತೆ. ಒಂದು ಸಕ್ಸಸ್ ಅನ್ನ ಪಡ್ಕೊಳ್ಳೋಕೆ ಎಷ್ಟು ಯೋಗ್ಯರಿದ್ದಾರೆ ಇವರು ಅಂತ ಹೇಳಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂತ ಹೇಳಿದ್ರೆ ಮನುಷ್ಯನ ನಿಜವಾದ ಗುಣಗಳನ್ನ ಕಷ್ಟದಲ್ಲಿ ತಿಳ್ಕೊಳಕ್ ಸಾಧ್ಯ. ಅಂದ್ರೆ ಒಬ್ಬ ಮನುಷ್ಯನ ಗುಣಗಳು ಬಿಲ್ಡ್ ಆಗ್ತಿದೆ ಅಂತ ಹೇಳಿದ್ರೆ ಅದು ಯಾವ ಟೈಮಲ್ಲಿ ಬಿಲ್ಡ್ ಆಗ್ಲಿಕ್ಕೆ ಸಾಧ್ಯ? ಈಗ ನಿಮ್ಗೆ ಹಸಿವು ಅಂತ ಗೊತ್ತಾಗೋದು ಯಾವಾಗ? ನೀವು ತುಂಬಾ ಯಾವಾಗ ನಿಮ್ಗೆ ಅನ್ನದ ಬೆಲೆ ಗೊತ್ತಾಗ್ಬೇಕು ಅಥವಾ ಹಸುವಿನ ಬೆಲೆ ಗೊತ್ತಾಗ್ಬೇಕಂದ್ರೆ ಏನು ಇರದೆ ನಿಮ್ಗೇನು ಸಿಕ್ಕಿರಲ್ಲ, ಒಂದ್ ಹೊತ್ತು ಕೂಡ ಸಿಗ್ತಾ ಇಲ್ಲ ನಿಮ್ಗೆ. ಒಂದ್ ನಾಲ್ಕ್ ದಿನ ಊಟನೇ ಮಾಡಿಲ್ಲ, ಮೂರ್ ದಿನ ಊಟ ಮಾಡಿದಂದಾಗ ಅವಾಗ ಎಲ್ಲ ಒಂದ್ ಕಡೆ ಇಷ್ಟೇ ಇಷ್ಟು ಸಿಕ್ಕರು ಕೂಡ ಮೊದಲು ತುಂಬಾಣ ಹೊಟ್ಟೆ ತುಂಬಾ ತಿನ್ನೋಣ, ಹೊಟ್ಟೆ ತುಂಬಾಣ ಅಂತ ಒಂದ್ ಫೀಲ್ ಇರುತ್ತೆ. ಅದು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಏನು ನೋಡಕ್ ಹೋಗಲ್ಲ ನಾವು. ಅಂದ್ರೆ ಅವಾಗ ಅದ್ರ ಬೆಲೆ ಗೊತ್ತಾಗುತ್ತೆ. ಹಂಗೆ ಕಷ್ಟ ಬಂದಾಗ ಮನುಷ್ಯನಿಗೆ ಸಹನೆ ಅನ್ನೋದು ಕಲಿತಾನೆ, ಆ ಹಠ ಅನ್ನೋದು ಕಲಿತಾನೆ, ತಾಳ್ಮೆ ಅನ್ನೋದು ಕಲಿತಾನೆ, ಅಂಡ್ ವಿಶ್ವಾಸ, ಸಂಸ್ಕಾರ ಇದೆಲ್ಲಾನು ಕೂಡ ಕಲಿಯೋದು ಯಾವಾಗ? ಕಷ್ಟ ಬಂದಾಗ. ನಾವೇನ್ ಥಿಂಕ್ ಮಾಡ್ತೀವಿ, ಕಷ್ಟ ಬಂತು ಅಂತ ಅದನ್ನ ಫೇಸ್ ಮಾಡ್ದಿರಾ, ಯೋಚನೆ ಮಾಡ್ದಿರಾ, ಇವೆಲ್ಲ ಏನು ಯೋಚನೆ ಮಾಡ್ದಿರಾ ಬೇರೆ ಲೆವೆಲ್ಗೆ ಯೋಚನೆ ಮಾಡ್ಬಿಟ್ಟು ಅಲ್ಲಿಂದ ಓಡೋಗಕ್ ಶುರು ಮಾಡ್ತೀವಿ. ಬಟ್ ಓಡೋದಾಗ ಮತ್ತೊಂಥರ ಬೇರೆ ಪ್ರಾಬ್ಲಮ್ಸ್ ಬರುತ್ತೆ. ಕಷ್ಟ ಬಂದಾಗ we have to face it and and ಅದರಿಂದ ಸುಮಾರು ಕಲಿತೀವಿ, ನಮ್ಮನ್ನ ಬದಲಾವಣೆ ಮಾಡ್ಕೊಳ್ತೀವಿ. ಯಾರೊಟ್ಟಿಗೆ ಇರ್ಬೇಕು, ಯಾರು ನಿಲ್ತಾರೆ, ಯಾರು ನಿಲ್ಲಲ್ಲ, ಹೇಗಿರ್ಬೇಕು, ಹೇಗಿರಬಾರ್ದು ಎಲ್ಲಾ ಕಲಿಯೋದು when it comes. ಅಂದ್ರೆ ಪ್ರಾಬ್ಲಮ್ ಯಾವಾಗ ಬರುತ್ತೆ ನಮ್ ಲೈಫಲ್ಲಿ ಅವಾಗ ಮಾತ್ರ ನಾವು ತಿಳ್ಕೊಳ್ಳೋಕೆ ಸಾಧ್ಯ. I think little bit ಈ ಒಂದು ನಾಲ್ಕರಿಂದ ಐದು ನಿಮಿಷದ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನೋ ಒಂದು ಕಷ್ಟ ಯಾಕೆ ಬರುತ್ತೆ, ಏನೋ ಹೊಸದಾಗಿ, ಉದಾಹರಣೆಗೆ ಈಗ ನಿಮ್ಗೆ ಬೈಕ್ ಓಡ್ಸಕ್ ಬರುತ್ತೆ ಅನ್ಕೊಳ್ಳೋಣ. ಸೊ ಬೈಕ್ ಓಡ್ಸಕ್ ಬರುತ್ತೆ ಅಂತ ಹೇಳಿದ್ರೆ ಈಗ ನಿಮ್ ಸಡನ್ಲಿ ನಿಮ್ ನಿಮ್ಮ ಹತ್ರ ಕಾರ್ ಕೊಟ್ಬಿಟ್ರೆ ಪಾಸಿಬಿಲಿಟಿ ಇದೆಯಾ? ಓಡ್ಸಕ್ಕೆ ಬಂದಿಲ್ಲ ಅಂದ್ರೆ ಆಕ್ಸಿಡೆಂಟ್ ಆಗತ್ತೆ. ಆಸ್ it is ಹೊಸದಾಗಿ ಏನೋ ಒಂದು ಬಂದಾಗ ಅದು ನಿಮ್ಗೆ ಕಲಿಯೋ ತನಕ ಕಷ್ಟ ಆಗತ್ತೆ ಒಂದು. ಅಥವಾ ನೀವೆಲ್ಲ ಪರ್ಫೆಕ್ಟ್ನೆಸ್ ಸಿಚುವೇಶನ್ ಇಂದ ನಿಮ್ ಪ್ರಾಬ್ಲಮ್ ಬಂದಿರಬಹುದು, ಅಥವಾ ನಿಮ್ಗೆ ಜನಗಳಿಂದ ಪ್ರಾಬ್ಲಮ್ ಬಂದಿರಬಹುದು. ಅದನ್ನ ಆ ತರ ಪ್ರಾಬ್ಲಮ್ಸ್ ಬಂದಾಗ ಅದನ್ನ ಹ್ಯಾಂಡಲ್ ಮಾಡೋ ರೀತಿ, ನಿಮ್ಮ ಯೋಚನೆ ರೀತಿ ಎಲ್ಲಾನು ಕೂಡ ಬದಲಾಗತ್ತೆ. ಅದನ್ನ ನೀವು ಬದಲಾವಣೆ ಮಾಡ್ಕೊಂಡ್ರೆ ನಿಮ್ಮ ಒಳ್ಳೇದಕ್ಕೆ ನಿಮ್ ಕಷ್ಟ ಬರ್ತಿರುವಂತದ್ದು. I think video ಇಷ್ಟ ಆಗಿದ್ರೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.